ಅದ್ದೂರಿಯಾಗಿ ಜರುಗಿದ ಜೋಡು ರಥೋತ್ಸವ. ಇಂದು ಜೇವರ್ಗಿ ತಾಲೂಕಿನ ಶಕಾಪುರ ಗ್ರಾಮದಲ್ಲಿ ಶ್ರೀ ವಿಶ್ವರಾಜ್ಯರು ಮತ್ತು ಮಾತೋಶ್ರೀ ಬಸವಾಂಬೆ ತಾಯಿಯವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಜೋಡು ರಥೋತ್ಸವ ಮತ್ತು ಧರ್ಮಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಉಜ್ಜಯಿನಿ ಪೀಠದ ಜಗದ್ಗುರುಗಳು ವಹಿಸಿ ಮಾತನಾಡಿದರು. ಶ್ರೀ ಶಕಾಪುರ ಪೀಠವು ಈ ಭಾಗದ ಎರಡನೇ ಕಾಶಿಯಂತೆ ಧರ್ಮದ ಕಾರ್ಯ ಮಾಡುತ್ತಾ ಇದು ಶಿಕ್ಷಣ ಮತ್ತು ಕೃಷಿ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸಾಧನೆಯನ್ನ ಮಾಡುತ್ತಾ ಇದ್ದು, ಮುಂದಿನ ದಿನಮಾನದಲ್ಲಿ ಶ್ರೀಮಠ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಸೇರಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದ್ವು. ಈ ಸಂದರ್ಭದಲ್ಲಿ ಹಲವಾರು ಮಠದ ಶ್ರೀಗಳು ಹಾಗೂ ರಾಜಕೀಯ ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದರು.
ಇಷ್ಟಲಿಂಗ ಪೂಜನಂ ಯೋಗ ಸಾಧಕಂ ದೇವಿ ಸಾಕ್ಷಿ ರೂಪಣಂ ಅಷ್ಟಸಿದ್ಧಿಯಂ.
ಕರುಣಿಸು ಸಿದ್ದರಾಮ, ಕರುಣಿಸು ಸಿದ್ದರಾಮ, ಕರುಣಿಸು ಸಿದ್ಧ.
ಆ ಜಾಗದೊಳಗೆ ಬಂದು ಪ್ರಸಾದ ಮಾಡಿ ಎಷ್ಟೋ ಮಂದಿ ಗುಣಮುಖರಾಗಿ ಹೊರಗೆ ಬಂದದ್ದನ್ನು ನೋಡಿಕೊಂಡ್ರೆ ಆ ಹಿಂದಿನ ಸಂಪ್ರದಾಯವನ್ನು ಬಿಡಬಾರ್ದು ಅನ್ನುವಂಥ ದೃಷ್ಟಿಯಿಂದ ನಮ್ಮ ಶಾಖಾಪುರದ ಭಕ್ತರು, ಸುತ್ತಮುತ್ತಲಿನ ಭಕ್ತರೆಲ್ಲ ಸುಮಾರು ಐವತ್ತು ಗುಣ ಕ್ವಿಂಟಲ್ಗಟ್ಟಲೆ ರೊಟ್ಟಿ ಬಡಿತಾರೆ.
ಹ್ಞೂ
ಈ ಜಾತ್ರೆ ಎರಡು ತೇರು ಯಾಕೆ ಎಳಿತೀವಿ ಅಂತ ಕೇಳಿದ್ರೆ, ವಿಶ್ವಾರಾಧ್ಯರು ಬಸವಾಂಬೆ ತಾಯಿಯವರು ಇಪ್ಪತ್ತೈದು ವರ್ಷಗಳ ಪರ್ಯಂತರವಾಗಿ ಕೃಷಿ ಕಾಯಕವನ್ನು ಮಾಡಿ ದೇವಿಯನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಈ ಪುಣ್ಯ ಭೂಮಿಯೊಳಗೆ ಅವರು ಅನೇಕ ಕೃಷಿ ಕಾಯಕಗಳನ್ನು ಮಾಡಿ
ಹ್ಞೂ
Incoming call from M
ಅನುಷ್ಠಾನವನ್ನು ಮಾಡಿ ಇಲ್ಲಿ
ಹ್ಞೂ
D Status two identified by Truecaller.
ಬೇಡಿದ ಭಕ್ತರಿಗೆ ಇಷ್ಟಾರ್ಥಗಳನ್ನು ಪೂರೈಸಿರ್ತಕ್ಕಂಥ ಈ ಜಾಗ ಇರುವುದರಿಂದ ದಂಪತಿಗಳ ಜೋಡ ರಥೋತ್ಸವ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಶಾಖಾಪುರದ ಸಮಸ್ತ ಸದ್ಭಕ್ತಾದಿಗಳು ಒಂದು ಸಂಕಲ್ಪದ ಮೇರೆಗೆ ಈ ರೊಟ್ಟಿ ಜೋಡ ರಥೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ.
ಆಮೇಲೆ ಎಷ್ಟು ಜ ಜನ ಸೇರುವಂಥ ನಿರೀಕ್ಷೆ ಇದೆ?
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಮ್ಯಾಲೆ ಸೇರ್ಬೋದು ನನಗೆ ಅನಿಸಿದ ಮಟ್ಟಿಗೆ.
ಅಲ್ಲ, ಈಗ ಬಂದು ಭಕ್ತರಿಗೆ ಏನು ಊಟದ ವ್ಯವಸ್ಥೆ ಏನಾಗುತ್ತೆ?
ಪ್ರಸಾದ ಶಿರಾ, ಅನ್ನ, ಸಾರು, ರೊಟ್ಟಿ ಅನೇಕ ನಮ್ಮ ಶಾಖಾಪುರ ತಾಯಂದರು ಸುಮಾರು ಒಂದು ವಾರಗಟ್ಟಲೆ ಏನಪ್ಪ ಅಂದ್ರೆ ಹದಿನೈದು ಕ್ವಿಂಟಲ್ ರೊಟ್ಟಿ ಬೆಳೆದಾರೆ, ಜೋಳದ ರೊಟ್ಟಿ.
ಹ್ಞೂ
ಮತ್ತು ಈ ಈ ಇದಕ್ಕೂ ಹಿಂಗಾಗಿ ಪಾದಯಾತ್ರೆನೂ ಕೂಡ ಮೂರು ವರ್ಷ ನಡೆದು ಭಾಳ ವೈಭವದಿಂದ ಎಲ್ಲ ಭಕ್ತರು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ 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 ಹ್ಞೂ
ದಾರಿ ದಾರಿ ಒಳಗೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ ಜನರಿಗೆಲ್ಲ.
ಹ್ಞೂ
ಈ ಯಾತ್ರೆ ಯಾಕೆ ಜೋಗುರ್ಲಿಂದ ನಾವು ಇಪ್ಪತ್ತೆರಡಕ್ಕೆ ಇಲ್ಲಿ ಬಂದು ಸಂಜೆ ಸಭೆಗೆ ಪಾಲ್ಗೊಂಡಿದ್ವಿ.
ಜೋಗುರ್ಲಿಕ್ ಬಂದದ್ದು ಜೋಗುರ್ಲಿಕ್ ಬಂದದ್ದು.
ಹ್ಞೂ
ಪ್ರತಿ ವರ್ಷವೂ ಕೂಡ ಆ ಒಂದು ಜೋಗುರು ಅಂದ್ರೆ ಆ ಜೋಗುರು ಅಂದ್ರೆ ಜನ್ಮಭೂಮಿ, ಬಸವಾಂಬೆ ತಾಯಿಯವರ ಪುಣ್ಯಭೂಮಿ, ಜನ್ಮಭೂಮಿ ಇರೋದ್ರಿಂದ ಆ ಒಂದು ಕ್ಷೇತ್ರದಿಂದ ನಮ್ಮೆಲ್ಲ ಭಕ್ತರು ಜೋಗುರದಿಂದ ಪಾದಯಾತ್ರೆ ಮಾಡ್ಬೇಕನ್ನುವಂಥ ಭಕ್ತರ ಒಂದು ಒತ್ತಾಯ ಮೇರೆಗೆ ಆ ಒಂದು ಪಾದಯಾತ್ರೆ ಭಾಳ ಯಶಸ್ವಿಯಾಗಿ ಮೂರನೇ ವರ್ಷದಲ್ಲಿಯೂ ಕೂಡ ಭಾಳ ಹೆಚ್ಚಿನ ಜನಸಂಖ್ಯೆ, ಮೂರುವರೆ ಮೂರು ಸಾವಿರ ಜನ ಪಾದಯಾತ್ರೆ ಪಾಲ್ಗೊಂಡಿದ್ದಾರೆ.
ಹ್ಞೂ ಹ್ಞೂ ಆಯ್ತು. ಆಮೇಲೆ ಎಷ್ಟು ಜನ ಸೇರುವಂಥ ನಿರೀಕ್ಷೆ ಇದೆ ಅಪ್ಪಾಜಿ ಇದು ರಥೋತ್ಸವದ ವಿಶೇಷತೆ ಅಂದ್ರೆ?
ಸುಮಾರು ಒಂದು ಮೂವತ್ತು ನಲ್ವತ್ತು ಸಾವಿರ ತನಕ ನಮ್ಮ ಲೆಕ್ಕ ಅದ.
ಹ್ಞೂ
ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಕ್ವಿಂಟಲ್ ಅನಾಜು ಖರ್ಚಾಗ್ತದೆ ಇವತ್ತು. ಎಲ್ಲ ಅಕ್ಕಿ ಬಂತು, ಎಲ್ಲ
ಹ್ಞೂ ಹ್ಞೂ
Incoming call From M D Saturn to identified by Truecaller.
ಯಾಕಂದ್ರೆ ಪುರಾಣದಲ್ಲೇ ಸುಮಾರು ಎರಡೆರಡು ಮೂರು ಮೂರು Quintal ಅನಾಜ್ ಹೋಗಿದೆ.
ಹ್ಞೂ
ಎಲ್ಲ ಕಡೆದು ಜನ ಬರ್ತಾರೆ, ಎಲ್ಲ ಒಂದು ಕಡೆ ಅಂತಲ್ಲ, ಎಲ್ಲ ಜಿಲ್ಲೆಯಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಮಹಾರಾಷ್ಟ್ರದಿಂದ ಬರ್ತಾರೆ.
ಹ್ಞೂ ಹಾಂ.
ತಾಯಿಯವರ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ಪ್ರತಿ ವರ್ಷವೂ ಕೂಡ ಬಿಲ್ವ ಹಾಸ್ಪಿಟಲ್ನಿಂದ ಒಂದಲ್ಲ ಒಂದು ಚಿಕಿತ್ಸೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಭಾಳಷ್ಟು ಜನರು ಈ ಹಳ್ಳಿ ಭಾಗದಾಗಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಇದರ ಉಪಯೋಗ ಕೂಡ ಭಾಳ ಆಗ್ಯದ. ಈಗಾಗಲೇ ನಮ್ಮ ಡಾಕ್ಟರ್ ಸಾಹೇಬರು ಪ್ರತಿ ವರ್ಷವೂ ಕೂಡ ಅವ್ರದ್ದೆಲ್ಲ ಸಿಬ್ಬಂದಿಯನ್ನು ತಗೊಂಡು ಬಂದು ಈ ಒಂದು ಸಾಮಾಜಿಕ ಮತ್ತು ಧಾರ್ಮಿಕ, ಆಧ್ಯಾತ್ಮಿಕ ಮೂರೂ ರೀತಿಯಲ್ಲಿ ಈ ಶ್ರೀಮಠವನ್ನು ಮಾಡ್ಕೊಂಡು ಬಂದಿದೆ. ಸುಮಾರು ವರ್ಷಗಳಿಂದಲೂ ಕೂಡ ಸಾಮೂಹಿಕ ಲಗ್ನಗಳಾಗಿರ್ಬೋದು, ಹೆಲ್ತ್ ಕ್ಯಾಂಪ್ ಅಂತೂ ಪ್ರತಿ ವರ್ಷವೂ ಡಾಕ್ಟರ್ ಸಾಹೇಬ್ರವರು ಪ್ರತಿ ವರ್ಷ ಜಾತ್ರೆಗೆ ಮಾಡಬೇಕನ್ನುವಂಥ ಒಂದು ಸಂಕಲ್ಪ ಅವರು ಮಾಡಿದ್ದಾರೆ. ಈ ವರ್ಷವೂ ಕೂಡ ಅವರು ಎಲ್ಲ ಸಿಬ್ಬಂದಿ ವರ್ಗದವರು ಬಂದು ಬೆಳಗ್ಗೆನೇ ಹತ್ತು ಗಂಟೆಗೆ ಪ್ರಾರಂಭ ಆಗಿ ಈಗಲೂ ಕೂಡ ಜನರು ಬರ್ತಕ್ಕಂಥವ್ರಿಗೂ ಕೂಡ ಯಾವುದೇ ಬಿ ಪಿ, ಶುಗರು ಯಾವುದೇ ಇದ್ರೂ ಕೂಡ ಒಳ್ಳೆ ರೀತಿಯಿಂದ ಚೆಕಪ್ ಮಾಡಿ ಅವರಿಗೆ ಬಂದಂಥವರಿಗೆ ಎಲ್ಲ ಒಳ್ಳೆಯ ರೀತಿಯಿಂದ ಅವ್ರನ್ನ ಒಳ್ಳೆಯ ಒಂದು ಇದು ಮಾಡ್ತಕ್ಕಂಥದ್ದನ್ನು ನಮಗೂ ಕೂಡ ಖುಷಿ ತಂದಿದೆ. ಯಾಕಂದ್ರೆ ಮಠಮಾನ್ಯಗಳು ಅಂತಂದ್ರೆ ಬರೀ ಒಂದು ಕಾರ್ಯಕ್ರಮ ಮಾಡೋದಕ್ಕೂ ಸೀಮಿತ ಆಗಬಾರ್ದು. ಎಲ್ಲ ರೀತಿಯೂ ಕೂಡ ಸಾಮಾಜಿಕ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲ ಮಠಗಳು ಪಾಲ್ಗೊಳ್ಳಬೇಕು. ನಾವು ಹಿಂದೆ ಎರಡು ಮೂರು ವರ್ಷ ಹಿಂದೆ ಕೃಷಿ ಮೇಳವನ್ನು ಆಯೋಜನೆ ಮಾಡಿದ್ವಿ. ಕೃಷಿ ಮೇಳದಲ್ಲಿ ಕೂಡ ಅನೇಕ ರೈತರಿಗೂ ಕೂಡ ಅದ್ರ ಉಪಯೋಗ ಭಾಳಷ್ಟು ಆಗಿದೆ. ನಮ್ಮಲ್ಲಿ ಏನು ಮಾಡ್ತಾರೆ ಅಂದ್ರೆ ರೈತರು ಏನು ಬೆಳೀತಾರೆ ಅದನ್ನೇ ಬೆಳೀತಿರ್ತಾರೆ. ಹೊಸ ಹೊಸ ಬೀಜಗಳು, ಹೊಸ ಹೊಸ ಯಂತ್ರೋಪಕರಣಗಳು ಭಾಳಷ್ಟು ಈಗ ಬಂದಿದ್ದಾವೆ. ಹಾಗಾಗಿ ಹೋದ ವರ್ಷ, ಎರಡು ವರ್ಷದ ಹಿಂದೆನೂ ಕೂಡ ಕೃಷಿ ಮೇಳದಲ್ಲಿ ಒಳ್ಳೆ ಒಳ್ಳೆ ಬೀಜಗಳನ್ನು ನಮ್ಮ ರೈತರು ತಗೊಂಡು ಒಳ್ಳೆಯ ಅದರ ಉತ್ಪನ್ನಗಳನ್ನು ಪಡ್ಕೊಂಡಿದ್ದಾರೆ. ಈ ನಮ್ಮಲ್ಲಿ ಬೆಳೆಯೋದು ಅಂತಂದ್ರೆ ಹತ್ತಿ ಮತ್ತು ತೊಗರಿ ಅನ್ನುವಂಥದ್ದನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲಿ ಸಂದೇಗೋಲ್ಡ್ ಅನ್ನುವಂಥ ಒಂದು ಹೊಸ ತಳಿ ಈ ವರ್ಷ ಒಬ್ಬ ರೈತನ ಒಂದು ಯೂಟ್ಯೂಬ್ನಲ್ಲಿ ನೋಡಿ ಆ ರೈತನ ಕೂಡ ಮಾತನಾಡಿ ಯಾವ ರೀತಿ ಅದ ಅಂತ ಕೇಳಿದಾಗ ಇದು ಒಳ್ಳೆ ಪೀಕ್, ಒಳ್ಳೆ ಇಳುವರಿ ಬರ್ತದೆ, ಒಳ್ಳೆ ಬೆಳೆ ಅದ ಅಂತ ತಿಳ್ಕೊಂಡು ಹೇಳಿದಾಗ ಸುಮಾರು ನಮ್ಮಲ್ಲಿರ್ತಕ್ಕಂಥ ರೈತರಿಗೆ ನಾವು ಅದರ ಪರಿಚಯ ಮಾಡಿದಾಗ ಸುಮಾರು ನೂರಾರು ಎಲ್ಲ ನಮ್ಮ ಬಳಗ, ನಮ್ಮ ಶಕಾಪುರ ಆಗಿರ್ಬೋದು, ಹರ್ನೂರು ಆಗಿರ್ಬೋದು, ಅನೇಕ ದೂರ.
ಇದು ಎರಡನೇ ವರ್ಷ ನಾವು ಇಲ್ಲಿ ಬರ್ತಾ ಇರೋದು. ಜಾತ್ರಾ ಮಹೋತ್ಸವದ ಅಂಗವಾಗಿ ಶಾಖಾಪುರ ಮಠದಲ್ಲಿ ನಾವು ಆ, ಪ್ರತಿ ವರ್ಷ ಫ್ರೀ ಕ್ಯಾಂಪ್ ಇಟ್ಕೋತಾ ಇದ್ವು. ಎಷ್ಟೋ ಜನಕ್ಕೆ ಬಿ ಪಿ ಶುಗರ್ ಇರೋದು ಗೊತ್ತಿರಲ್ಲ. ಸೊ ಹಾಗಾಗಿ ಆ, ಈಗ ನಾವು ಎಷ್ಟು ಜಲ್ದಿ ಬಿ ಪಿ ಶುಗರ್ ಕಂಡು ಹಿಡಿತೀವೋ, ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತೀವಿ, ಅಷ್ಟು ಅವ್ರಿಗೆ ಉಪಯೋಗ ಇದೆ. ಸೊ ಅದಕ್ಕೆ ಪ್ರತಿ ವರ್ಷ ಇಲ್ಲಿ ನಾವು ಫ್ರೀ ಕ್ಯಾಂಪ್ ಮಾಡ್ತಾ ಇದ್ದೀವಿ, ಎಸ್ಪೆಷಲಿ ಬಿ ಪಿ ಶುಗರ್ ಸಲಕ. ಸೊ ಎಲ್ಲ ಜನರು ಇಲ್ಲಿ ಆಕ್ಟಿವ್ ಆಗಿ ಭಾಗವಹಿಸ್ತಾ ಇದ್ದಾರೆ. ಅವ್ರು ಬಂದು ತಮ್ಮ ಬಿ ಪಿ ಶುಗರ್ ಚೆಕ್ ಮಾಡ್ಕೋತಾ ಇದ್ದಾರೆ. ಸೊ ಇದು ಸು- ತುಂಬ ಸಂತೋಷದ ವಿಷಯ. ಸೊ ಹಾಗಾಗಿ ಎಲ್ಲ ಜನ ಜನ ಸುತ್ತಮುತ್ತ ಇರೋ ಎಲ್ಲ ಪ್ರದೇಶ ಜನ ಇಲ್ಲಿ ಬಂದು ತಮ್ಮ ಆರೋಗ್ಯ ತಪಾಸಣೆ ಮಾಡ್ಕೋಬೇಕಂತ ವಿನಂತಿ.
ತಮ್ಮ ಹೆಸರು?